ನಾನು ಹೇಳೋದ್ಕಿಂತ ನಾನು ನೀವು ಹೇಳ್ಬೋದು, ಏನು ಚಿನ್ನೇಗೌಡ್ರ ಮಗ ಹೇಳ್ಕೋತಾರೆ ಕಣೆ ಅಂತ. ನಾನು ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ, ಆ ಕ್ಯಾರೆಕ್ಟರ್ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಏನು ಆ ಡ್ರೆಸ್ಸು, ಒಂದು ಮೇಕಪ್ ನೋಡಿದಾಗ ಇವನು ವಿಜಯ ರಾಘವೇಂದ್ರನ, ಇವನು ಏನಪ್ಪ ಇವನು, ಯಾಕಪ್ಪ ಹೀಗೆ ಅಂತ ಅನ್ಸ್ ಅಂದರೆ ಇನ್ವಾಲ್ವ್ಮೆಂಟ್ ಆ ಪಾತ್ರದಲ್ಲಿ, ಆ ಪಾತ್ರಕ್ಕೆ ಆ ಪಾತ್ರಧಾರಿ ಆಗ್ಬಿಡ್ಬೇಕು ಅದು. ಆವಾಗಲೇ ಸಿನಿಮಾ ಹೊರಗಡೆ ಬರೋಕ್ಕೆ ಅನುಕೂಲ ಆಗ್ತದೆ, ಚೆನ್ನಾಗಿ ಬರ್ಲಿಕ್ಕೆ ಅನುಕೂಲ. ಜನ ನೋಡಿದವರು ಓ ಪರವಾಗಿಲ್ಲ ಕಣೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಈ ಮಾತು ಹೇಳಿದೆ ಅಂದರೆ, ಮೇಯರ್ ಮುತ್ತಣ್ಣದಲ್ಲಿ ನಾನು ಹೇಳಿದ್ನಲ್ಲ, ರಾಜ್ಕುಮಾರ್ ಅವರು ರುಬ್ಬ ರುಬ್ತಿದ್ರು ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇದನ್ನೇ ಕಣಪ್ಪ ಸಿದ್ಧಲಿಂಗಯ್ಯನವರು ಡೈರೆಕ್ಟರ್ ಇದರಲ್ಲಿ, ಅಣ್ಣ ಅಣ್ಣ ಬೇಡ ಅಣ್ಣ, ಆಗಲ್ಲ ರೀ, ಒರಿಜಿನಾಲಿಟಿ ಬರಬೇಕು ಅಂದ್ರೆ ಇದನ್ನೇ ಮಾಡ್ಬೇಕು ರೀ, ನಾನು ಹೊಸ ಬಟ್ಟೆ ಹಾಕ್ಕೊಂಡು ಕೂತ್ಕೊಂಡು ಮಾಡಿದ್ರೆ ಏನು ಅನ್ಕೋತಾರೆ ರೀ ಅಂತ ಹೇಳಿ ಆ ರೂಪವನ್ನು ಈ ಕಡೆ ಈಚೆ ಕರೆದು ಅವನ ಬಟ್ಟೆದೆಲ್ಲ ನೋಡಿಬಿಟ್ರೆ ಗಬ ವಾಸನೆ ಬರ್ತದೆ ನಮಗೆ. ನಾನು ಕೂಡ ನೋಡಿದ್ದೀನಿ ಸಿನಿಮಾ ಶೂಟಿಂಗ್ ಹೋದಾಗ, ಅದು ನೋಡ್ಬಿಟ್ಟು ಅದನ್ನು ಹಾಕ್ಕೊಂಡವರು ತೆಗಿ ತೆಗೀರಿ ಈಗ ಶಾರ್ಟ್ಸ್ ಅಂತ ಹೇಳ್ತಾರೆ. ಅಂದರೆ ಕಲಾವಿದನಿಗೆ ಅದಿರಬೇಕು, ನಾನು ಕಲಾವಿದ, ಈ ಪಾತ್ರಧಾರಿ ಅಂತ ಇರಬೇಕಲ್ಲಿ. ನಾನು ಹಾಗೆ ಹೀಗೆ ಅಂದ್ಕೊಂಡು ನಾನು ಸುಮ್ಮನೆ ಡ್ರೆಸ್ ಮಾಡ್ಕೊಂಡಿದ್ರೆ ಅದು ಕಲಾವಿದ ಆಗಕ್ಕೆ ಸಾಧ್ಯ ಇಲ್ಲ. ಆ ಕಲೆಗೆ, ಆ ಪಾತ್ರಕ್ಕೆ ನಾವು ಜೀವ ಕೊಡೋಕ್ಕಾಗೋದಿಲ್ಲ.